ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Mumbaikannadati ಅಕ್ಷತಾ. ಇವತ್ತಿನ ವಿಡಿಯೋ ಒಳಗೆ ರೋಡ್ ಟ್ರಿಪ್ಸ್ ಮಾಡುವಾಗ ಮಕ್ಕಳಿಗೆ ಮೋಷನ್ ಸಿಕ್ನೆಸ್ ಅಂತಂದ್ರೆ ವಾಂತಿ ಆಗೋದು, ತಲೆ ತಿರುಗಿ ಬರೋದು, ಅದೆಲ್ಲ ಪ್ರಾಬ್ಲಮ್ಸ್ ಇರ್ತಾವಲ್ಲ. ಸೊ ಅಂಥ ಪ್ರಾಬ್ಲಮ್ಸ್ ಇದ್ದಾಗ ಏನು ಮಾಡಬಹುದು ಅನ್ನೋದು ಪರಿಹಾರಗಳನ್ನು ನಾ ಇವತ್ತು ಹೇಳತ್ತೀನಿ. ನಾವು CRN ಜೊತೆ ರೋಡ್ ಟ್ರಿಪ್ಸ್ ಮಾಡುವಾಗ ನಮಗೂ ಭಾಳ ಪ್ರಾಬ್ಲಮ್ ಆಗ್ತಿತ್ತು. ಆಕೆ ಕಡಿಮೆ ಅನ್ನೋ ಒಂದು 4-5 ಸಲ ವಾಂತಿ ಮಾಡ್ಕೋತಿದ್ಲ. ಸೊ ಹಾಗಾಗಿ ಕೆಲವೊಂದಿಷ್ಟು ಪರಿಹಾರಗಳನ್ನ ನಾ ಕಂಡುಕೊಂಡೆ, ಅದರಿಂದ ಅದು ಸ್ವಲ್ಪ ಕಡಿಮೆ ಆಯಿತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಫ್ ನೀವು ಏನಾರ ಭಾಳ ರೋಡ್ ಟ್ರಿಪ್ಸ್ ಮಾಡೋರಿದ್ರಿ, ಕಾರೊಳಗೆ ಭಾಳ ಟ್ರಾವೆಲ್ ಮಾಡ್ತಿದ್ರಿ ಅಂತಂದ್ರೆ, ನಿಮ್ಮ ಮಕ್ಕಳ ಜೊತೆ ಮಾಡ್ತಿದ್ರಿ ಅಂತಂದ್ರೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಲಿ ಅಂತಂದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ. ಸೊ ಹಂಗಂದ್ರೆ ಬರ್ರಿ, ಏನೇನು ಮಾಡ್ಬೋದು ಅಂತ ಹೇಳ್ತೇನೆ. ಮೊದಲಿಗೆ ಕಾರ್ನಾಗ ಟ್ರಾವೆಲ್ ಮಾಡೋದಿತ್ತಂದ್ರೆ ನಿಮ್ಮ ಮಕ್ಕಳಿಗೆ ಮೋಷನ್ ಸಿಕ್ನೆಸ್ ಇತ್ತು ಅಂತಂದ್ರೆ ದಯವಿಟ್ಟು ಮಕ್ಕಳಿಗೆ ಮೊಬೈಲ್ ತೋರ್ಸೋಕೆ ಹೋಗ್ಬೇಡ್ರಿ. ಕಾರ್ ಟ್ರಾವೆಲ್ ಮಾಡುವಾಗ ಮೊಬೈಲ್ ತೋರಿಸೋದ್ರಿಂದ, ಟ್ಯಾಬ್ ತೋರಿಸೋದ್ರಿಂದ ಏನಾಗ್ತೈತಿ, ಅವು ಏನಾರ ಗೇಮ್ ಆಡೋದು ಇಲ್ಲ ವಿಡಿಯೋ ನೋಡೋದು ನೋಡ್ಕೋತ ಕೂತ ಮೂವ್ ಆಗೋ ಇಮೇಜಸನ್ನು ಏನು ನೋಡ್ತಿರ್ತಾವಲ್ಲ ಅದರಿಂದ ಮಕ್ಕಳ ತಲೆ ತಿರುಗಿ ವಾಮಿಟ್ ಆಗೋ ಚಾನ್ಸಸ್ ಭಾಳ ಇರ್ತಾವೆ. ಸೊ ಹಾಗಾಗಿ ದಯವಿಟ್ಟು ಮೊಬೈಲ್ ತೋರ್ಸೋಕೆ ಹೋಗ್ಬೇಡ್ರಿ. ಎರಡನೇದು ನಾಳೆ ಟ್ರಾವೆಲ್ ಮಾಡ್ತೀರಂದ್ರೆ ಇವತ್ತಿನ ರಾತ್ರಿ ಊಟ ಮಕ್ಕಳಿಗೆ ಸಿಂಪಲ್ಲಾಗಿ ಕೊಡಿರಿ. ಭಾಳ ಹೆವಿ ಹೆವಿ ಊಟ ಕೊಡೋಕೆ ಹೋಗ್ಬೇಡ್ರಿ. ಆಮೇಲೆ ಟ್ರಾವೆಲ್ ಮಾಡೋ ದಿನ ಬೆಳಗ್ಗೆ ನಾಷ್ಟನೂ ಭಾಳ ಹೆವಿ ಹೆವಿ ಕೊಡೋಕೆ ಹೋಗ್ಬೇಡ್ರಿ. ಮಸಾಲೆದು, ಭಾಳ ಕರೆದಿದ್ದು, ಆ ಥರದ್ದು, ಆಮೇಲೆ ಭಾಳ ಹೆವಿಯಾಗಿ ತಿನ್ನಿಸೋದು ಅದೆಲ್ಲ ಮಾಡೋಕೆ ಹೋಗ್ಬೇಡ್ರಿ. ಆದಷ್ಟು ಎಷ್ಟು ಸಾಧ್ಯ ಐತಲ್ಲ ಅಷ್ಟು ಸಿಂಪಲ್ ಊಟ ಕೊಡಿರಿ. ಸ್ವಲ್ಪ ಕಡಿಮೆನ ಊಟ ಕೊಡಿರಿ. ಮೋಷನ್ ಸಿಕ್ನೆಸ್ ಪ್ರಾಬ್ಲಮ್ ಇದ್ದರೆ ಸ್ವಲ್ಪ ಕಡಿಮೆನ ಊಟ ಕೊಡಿರಿ. ಆಮೇಲೆ ಮೂರನೇದು, ನೀವು ಕಾರೊಳಗೆ ಸಿಕ್ಕಾಪಟ್ಟೆ ಸ್ನ್ಯಾಕ್ಸ್ ತಂದು ಇಟ್ಕೊಂಡು ಮಕ್ಳಿಗೆ ತಿನ್ನಕ್ಕೆ ಕೊಡೋಕೆ ಹೋಗ್ಬೇಡ್ರಿ. ನಂಗೆ ಗೊತ್ತು ಎಲ್ಲರಿಗೂ ಮಕ್ಳ ಕನ್ಸರ್ನ್ ಇದ್ದೇ ಇರ್ತೈತಿ, ಹಶು ಆಗ್ತೈತಿ ಮಕ್ಕಳಿಗೆ, ದೂರ ಟ್ರಾವೆಲ್ ಮಾಡೋರು ಇರ್ತೀವಿ, ಹಂಗೆ ಅಂತಂದು ಭಾಳ ಸ್ನ್ಯಾಕ್ಸು ಅದು ಇದು ತಂದಿರ್ತೀವಿ. ಬಟ್ ಏನಾಗ್ತೈತಿ ಅಂತಂದ್ರೆ ನೀವು ಕಾರೊಳಗೆ ಕುಂತು ಅಲ್ಲೇ ಕುಂತು ಅಲ್ಲೇ ತಿನ್ನೋದ್ರಿಂದ ಅದ ಸ್ಮೆಲ್ಲ ಕಾರ್ ಫುಲ್ಲಾಗಿ ಅದಿನ್ನ ವಾಮಿಟ್ ಆಗಕ್ಕೆ ಟ್ರಿಗರ್ ಮಾಡ್ದಂಗೆ ಆಗ್ತೈತಿ. ಆ ಸ್ಮೆಲ್ಲ ಮತ್ತೆ ಒಳಗೆ ಹೋಗಿ ಆ ಸ್ಮೆಲ್ ಅಲ್ಲೇ ಸುತ್ತ ಹಾಕಿ ಅದು ಕಾರಿಂದ ಒಂಥರ ಸ್ಮೆಲ್ ಇರ್ತೈತಿ. ಸೊ ಪ್ಲಸ್ ಆ ಸ್ನ್ಯಾಕ್ಸ್ ಸ್ಮೆಲ್ ಅಲ್ಲಿ ಮಿಕ್ಸ್ ಆಗಿ ಭಾಳ ಅಂದ್ರೆ ಭಾಳ ಮೋಷನ್ ಸಿಕ್ನೆಸ್, ಆಮೇಲೆ ವಾಂತಿ ಆಗೋ ಚಾನ್ಸಸ್ ಭಾಳ ಇರ್ತೈತಿ. ಅದಕ್ಕೆ ನೀವು ತಿನ್ಸಬೇಕು, ಹಶುನ ಭಾಳ ಆಗೈತಿ ಅಂತಂದ್ರೆ ಒಂದು 10 ಮಿನಿಟ್ಸ್ ಬ್ರೇಕ್ ತೊಗೋರಿ. ಕಾರ್ ಎಲ್ಲಾರ ಒಂದು ಕಡೆ ನಿಲ್ಲಿಸಿ ಸ್ವಲ್ಪ ಕುಂತು ಆರಾಮಾಗಿ ತಿಂದು ನೀರು ಕುಡಿದು, ಆಮೇಲೆ ಒಂದು ಸ್ವಲ್ಪ ಅಲ್ಲೇ ಒಂದು ಸ್ವಲ್ಪ ವಾಕ್ ಮಾಡಿ ಒಂದು 5-10 ನಿಮಿಷ ಅಲ್ಲೇ ಇದ್ದು ಹೊರಗಿದ್ದು ಫ್ರೆಶ್ ಆಗಿ ಆಮೇಲೆ ನೀವು ಕಂಟಿನ್ಯೂ ಮಾಡ್ಬೋದು ನಿಮ್ಮ ಜರ್ನಿ. ಇನ್ನೊಂದು ಏನಂತಂದ್ರೆ ಯಾವಾಗಲೂ ನಿಮಗೆ ಹೈಡ್ರೇಟ್ ಆಗಿರೋದು ಭಾಳ ಇಂಪಾರ್ಟೆಂಟ್. ಆದಷ್ಟು ಸೋಡಾ, ಅದು ಜ್ಯೂಸ, ಈ ಜ್ಯೂಸ ಅದನ್ನೆಲ್ಲ ಅವಾಯ್ಡ್ ಮಾಡಿರಿ. ಎಷ್ಟು ಸಾಧ್ಯ ಐತಿ ಅಷ್ಟು ನೀವು ನೀರು ಕುಡಿಸ್ರಿ ನೀವು ಮಕ್ಕಳಿಗೆ. ನೀರು ಕುಡಿಸೋದ್ರಿಂದ ಏನಾಗ್ತೈತಿ, ನಿಮ್ಗೆ ವಾಮಿಟ್ ಬರೋ ಚಾನ್ಸಸನ್ನು ಆ ನೀರು ಕುಡಿಯೋದ್ರಿಂದ ಬಾಡಿ ಹೈಡ್ರೇಟ್ ಆಗಿತ್ತಂದ್ರೆ ನೀರು ಕುಡಿಯೋದ್ರಿಂದ ಬಾಡಿ ಹೈಡ್ರೇಷನ್ ಆಗಿ ವಾಮಿಟ್ ಬರೋ ಚಾನ್ಸಸನ್ನು ಕಡಿಮೆ ಮಾಡಿಸ್ತೈತಿ. ಸೊ ಹಾಗಾಗಿ ಯಾವಾಗ್ಲೂ ಅಷ್ಟೇ ಸಿಪ್ ಬೈ ಸಿಪ್ಪರ ಆಗಲಿ ಏನಾರ ಆಗಲಿ ಕಂಟಿನ್ಯೂಯಸ್ ನೀರು ಕುಡಿಸ್ಕೊತಾ ಇರ್ರಿ, ಅದು ಭಾಳ ಯೂಸ್ಫುಲ್ ಆಗ್ತೈತಿ.
ಇನ್ನೊಂದೇನು ಅಂತಂದ್ರೆ, ಹಿಲ್ ಸ್ಟೇಷನ್ ಒಳಗೆ ನಾವು ಕಿಟಕಿ ಓಪನ್ ಮಾಡ್ತೀವಿ. ಕಿಟಕಿ ಓಪನ್ ಮಾಡೋದ್ರಿಂದ ಏನಾಗ್ತೈತಿ, ಫ್ರೆಶ್ ಗಾಳಿ ಬರಲಿ, ಒಂದು ಸ್ವಲ್ಪ ಚಲೋ ಅನಿಸ್ತೈತಿ, ವಾಮಿಟ್ ಕಡಿಮೆ ಆಗ್ತೈತಿ ಅಂತ ಮಾಡ್ತೀವಿ. ಬಟ್ ಅದು ದೊಡ್ಡ ತಪ್ಪು. ಹಿಲ್ ಸ್ಟೇಷನ್ ಬಂದಾಗ ಯಾವಾಗ್ಲೂ ಗ್ಲಾಸ್ ಕ್ಲೋಸ್ ಮಾಡಿರ್ರಿ. ಮಕ್ಕಳ ಕಿವಿ ಬಂದ್ ಆಗ್ತಾವೆ ನೀವು ಕಿಟಕಿ ಓಪನ್ ಇಟ್ರಂದ್ರೆ. ಕಿವಿ ಬಂದ್ ಆಗೋದ್ರಿಂದ ವಾಮಿಟ್ ಆಗೋ ಟ್ರಿಗರ್ ಆಗ್ತೈತಿ, ವಾಮಿಟ್ ಆಗೋ ಚಾನ್ಸಸ್ ಭಾಳ ಇರ್ತೈತಿ. ಸೊ ಅದು ವಾಮಿಟ್ ಆಗೋಂಗೆ ಟ್ರಿಗರ್ ಮಾಡ್ತೈತಿ. ಸೊ ಹಾಗಾಗಿ ಆದಷ್ಟು ಹಿಲ್ ಸ್ಟೇಷನ್ ಬಂದ್ರೆ ಕಿಟಕಿ ಕ್ಲೋಸ್ ಮಾಡಿರಿ. ಆಮೇಲೆ ಕಿಟಕಿ ಈ ಕಿವಿ ಬಂದ್ ಆಗ್ತಾವ ಹಿಲ್ ಸ್ಟೇಷನ್ ಬಂದಾಗ, ಅದೇನಾಗ್ತೈತಿ, ಅದು ತಲೆ ತಿರುಗಿ ವಾಮಿಟ್ ಆಗೋ ಚಾನ್ಸಸ್ ಆಗ್ತೈತಿ ಮಕ್ಕಳಿಗೆ. ಆವಾಗ ಏನು ಮಾಡಿರಿ, ಕಿವಿ ಬಂದಾಗೋನ ನೀವು ಲಾಲಿಪಾಪ ಇಲ್ಲ ಏನಾರೇ ಸೀಪು ಅಂತ ಐಟಮ್ ಕೊಟ್ರಿ ಅಂತಂದ್ರೆ ಅದರಿಂದ ಮಕ್ಕಳ ಕಿವಿ ಓಪನ್ ಆಗ್ತೈತಿ, ಸ್ವಲ್ಪ ಆದಷ್ಟು ತ್ರಾಸ ಕಡಿಮೆ ಆಗ್ತೈತಿ. ನೀವೇನಾರ ಹಿಲ್ ಸ್ಟೇಷನ್ ಒಳಗೆ ಟ್ರಾವೆಲ್ ಮಾಡತ್ತಿದ್ರಿ ಅಂದ್ರೆ ಆದಷ್ಟು ನಿಮ್ಮ ಮಕ್ಕಳ ನಿದ್ದೆ ಪ್ಯಾಟ್ರನ್ ಹೆಂಗೆ ಮಾಡ್ರಿ ಅಂತಂದ್ರೆ, ನಾರ್ಮಲ್ ರೋಡ್ ಒಳಗೆ ಅವ್ರು ಎಚ್ಚರ ಇರುವಂಗೆ ನೋಡ್ಕೊಂಡು ಇನ್ನೇನು ಸ್ವಲ್ಪ ಹಿಲ್ ಸ್ಟೇಷನ್ ಬರಕ್ಕೆ ಸ್ಟಾರ್ಟ್ ಆಗ್ತೈತಿ ಅನ್ನೋ ಟೈಮಿಗೆ ಮಕ್ಕಳು ಮಲಗಿಸಿದ್ರಿ ಅಂತಂದ್ರೆ ನಿದ್ದೆ ಒಳಗೆ ಮಕ್ಕಳಿಗೆ ಅಷ್ಟು ತ್ರಾಸ ಆಗೋದಿಲ್ಲ. ಅವ್ರು ನಿದ್ದೆ ಮಾಡ್ತಿರ್ತಾರೆ, ಆ ಮೋಷನ್ ಸಿಕ್ನೆಸ್ ಅವ್ರಿಗೆ ಬರೋದಿಲ್ಲ, ಆದಷ್ಟು ತೊಂದರೆ ಅವಾಗ ಕಡಿಮೆ ಆಗ್ತಾವ. ಎಷ್ಟು ಸಾಧ್ಯ ಐತಲ್ಲ ಅಷ್ಟು ಹಿಲ್ ಸ್ಟೇಷನ್ ಒಳಗಿದ್ದಾಗ ಮಕ್ಕಳು ಮಕ್ಕಳುವಂಗೆ ನೋಡ್ಕೊರಿ. ಇದರಿಂದ ನೀವು ಆರಾಮಿರ್ತೀರಿ, ನಿಮ್ಮ ಮಕ್ಕಳಿಗೂ ಕಿರಿಕಿರಿ ಆಗೋದಿಲ್ಲ. ಇಷ್ಟೆಲ್ಲ ನಾ ಪರ್ಸ್ನಲಿ ಟ್ರೈ ಮಾಡಿದ್ದಿದ್ದು, ನನಗೆ ಚಲೋ ಅನಿಸಿದ್ದು, ನಿಮಗೂ ಚಲೋ ಅನಿಸ್ತೈತಿ ಅಂದ್ಕೊಂಡೇನಿ. ನೀವು ಇದನ್ನೆಲ್ಲ ಟ್ರೈ ಮಾಡಿ ನೋಡಿರಿ. ಇದು ಲಾಸ್ಟ್ ಆಪ್ಷನ್ ಏನು ಅಂತಂದ್ರೆ, ನೀವು ಇಷ್ಟೆಲ್ಲ ಮಾಡಿದ ಮೇಲೂ ಕಡಿಮೆ ಆಗಲಿಲ್ಲ, ನಾವು ಇದೆಲ್ಲ ಟ್ರೈ ಮಾಡಿದ್ವಿ, ಯಾವುದೂ ವರ್ಕೌಟ್ ಆಗಲಿಲ್ಲ ಅಂತಂದಾಗ ಡಾಕ್ಟ್ರ್ ಕಡೆ ಸಜೆಷನ್ ತೊಗೊಂಡ ಡಾಕ್ಟ್ರ್ ಟ್ಯಾಬ್ಲೆಟ್ ಕೊಡ್ತಾರೆ. ಸಣ್ಣ ಹುಡುಗರಿದ್ದು ಅಂದ್ರೆ ಸಿರಪ್ ಕೊಡ್ತಾರೆ, ದೊಡ್ಡ ಮಕ್ಕಳಿದ್ದು ಅಂತಂದ್ರೆ ಟ್ಯಾಬ್ಲೆಟ್ ಕೊಡ್ತಾರೆ. ಅದನ್ನು ನೀವು ತೊಗೋಬೋದು. ನೀವು ಹಂಗೆ ಹೋಗಿ ಮೆಡಿಕಲ್ ಸ್ಟೋರ್ನಾಗ ಇಷ್ಟು ವರ್ಷದ ಹುಡುಗ ಐತಿ, ಇಷ್ಟು ವರ್ಷದ ಹುಡುಗಿ ಐತಿ, ಇವ್ರಿಗೆ ಮೋಷನ್ ಸಿಕ್ನೆಸ್ ಆದ್ರೆ ಏನು ಕೊಡ್ಬೋದು ಅಂತಂದು ಕೇಳಿ ಮೆಡಿಸನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಡಾಕ್ಟ್ರಿಗೆ ಹೇಳಿ ಯಾವಾಗ ತೊಗೋಬೇಕು, ಹೆಂಗೆ ತೊಗೋಬೇಕು ಅಂತ ಕೇಳಿ ಆಮೇಲೆ ನೀವು ಮೆಡಿಸನ್ ತೊಗೊಂಡು ಅದನ್ನು ಕಂಟಿನ್ಯೂ ಮಾಡ್ಕೋಬೋದು. ನೋಡಿದ್ರಲ್ಲ, ಇವತ್ತಿನ ವೀಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಮತ್ತು ಮುಂದಿನ ವೀಡಿಯೋ ಒಳಗೆ ಸಿಗೋಣಂತೆ. ನಮಸ್ಕಾರ.